ರಾಜ್ಯಸಭೆ ಎಲ್ಲ ತೆಗೆದು ಮಾಡಿ ಚರ್ಚೆ ಮಾಡಿ ಕೊಟ್ಟಿವಿ. ಸದನ ನಡೆದ ನಾನು ನಿಮ್ಗೆ ಹೇಳ್ಬಿಡ್ತೀನಿ, ಸುಮ್ಮನೆ ಸಿಂಪಲ್ ಹಂಗೆ ಆಫ್ the record ಹೇಳ್ತೀನಿ. ಅಂದರೆ ಇದು ತಪ್ಪಿಲ್ಲ. ಸದನ ನಡೆದಿದ್ರೆ ಅದನ್ನು ಅಲ್ಲಿಗೆ ಮುಗಿಸ್ತಿದ್ವಿ ನಾವು. ಸದನ ನಡೆದಾಗ ಆಗಿತ್ತು ಅಂತ ಹೇಳಿ ಅವಾಗ ಏನಿತ್ತು ನಮ್ಮಲ್ಲಿ ಅನ್ಪಾರ್ಲಿಮೆಂಟ್ರಿ ವರ್ಡ್ ಇರ್ತಿದ್ರು. ಅನ್ಪಾರ್ಲಿಮೆಂಟ್ರಿ ವರ್ಡ್ ನಾವು ಕಡತನ ತೆಗೆದು ಮುಗಿದೋಗಿತ್ತು. ಸದನ ಇಲ್ದಾಗ ಆತಲ್ಲ, ಬಟ್ ಸದನದ ಪ್ರಿಮೈಸ್ ಆತದ. ಹೀಗಾಗಿ ಅದು ಇಷ್ಟೆಲ್ಲ ಕಾಂಪ್ಲಿಕೇಟ್ ಆತದ. ಸದನ ನಡೆದಾಗ ಇಷ್ಟು ಕಾಂಪ್ಲಿಕೇಟ್ ಆಗ್ತಿದ್ದಿಲ್ಲ ಅದು. ಬೇಕಾದ್ರೆ ಭಾಳ ಏನೋ ಒಂದು ಅಲ್ಲಿ ಸಿಚುವೇಶನ್ ನೋಡಿಕೊಂಡು ಒಂದು ಅರ್ಧ ದಿವಸ ಹೊರಗೆ ಹಾಕೋದು ಅಥವಾ ಏನೋ ಮಾಡ್ಬೋದಾಗಿತ್ತೇನೋ. ಬಟ್ ಸಿಚುವೇಶನ್ ಲಾಸ್ಟ್ ಡೇ ಬಂದದ್ದಕ್ಕೆ ಅದಾಗಲಿಲ್ಲ. ಹಿಂಗಾಗಿ ಅದನ್ನು ಏನೋ ಎಥಿಕ್ಸ್ ಕಮಿಟಿ ಕೊಡೋದು. ಎಥಿಕ್ಸ್ ಕಮಿಟಿಗೆ ಅವಾಗ ಭಾಳ ಮಂದಿ ಸಲಹೆ ಕೊಟ್ಟರು, ಹಿಂದಿನ ಸಭಾಪತಿಗಳು BL Shankar, Shankar ಅವರೆಲ್ಲ ಕೊಟ್ಟರು. ಬಟ್ ಅವಾಗ ಎಥಿಕ್ಸ್ ಕಮಿಟಿ ಕೊಡುವಂಥ ಇದು ಇದಾಗಿದ್ದಿಲ್ಲ, ಏನೂ ವಾತಾವರಣ ನಿರ್ಮಾಣ ಆಗಿದ್ದಿಲ್ಲ. ಅಲ್ಲಿಗೆ ಮುಗಿಸಿ ನಾವು ಒಂದು ರೂಲಿಂಗ್ ಕೊಟ್ಟು ಇಬ್ಬರೂ ಯಾವ ರೀತಿ ಇರಬೇಕು ಅನ್ನೋದನ್ನು ಸದನ ಇರಬೇಕಂತ ಹೇಳಿ ಮುಗಿದೋತದು. ತಿರುಗಿ ನಮ್ಗೆ ಕಂಪ್ಲೇಂಟ್ ಬಂದವಲ್ಲ, ಇಬ್ಬರಿಂದ ಕಂಪ್ಲೇಂಟ್ ಬಂತು. ಕಂಪ್ಲೇಂಟ್ ಬಂದಾಗ ಮತ್ತೆ ನಮ್ಮ ಕುತ್ಕೊಂಡು ನಾನು ಟ್ರೈ ಮಾಡಿದೆ ಇಬ್ಬರನ್ನ ಕರೆದು ಕಾಂಪ್ರಮೈಸ್ ಮಾಡ್ಬೇಕಂತೇಳಿ. ಅದು ಸ್ವಲ್ಪ ಆಗಿಲ್ಲ. ಇನ್ನೂ ನೋಡ್ತೀನಿ, ಈ ಸರಿ ನೋಡ್ತೀನಿ. ಅವ್ರದ್ದು ಆಕ್ಸಿಡೆಂಟ್ ಆಗಿ ಅವ್ರು ಇದ್ದರು, ನಾವು ಭೇಟಿಯಾಗಿದ್ದೆ ಅವ್ರನ್ನ ಹೋಗಿ ಹಾಸ್ಪಿಟ್ಲ್ ನೋಡಿ ಬಂದೆ. ಎಥಿಕ್ಸ್ ಕಮಿಟಿಗೆ ಹೋಗಿದ್ದೆ. ಎಥಿಕ್ಸ್ ಕಮಿಟಿಗೆ ಹೋದಾಗ ಎಥಿಕ್ಸ್ ಕಮಿಟಿ ಅವರು ಕಾನ್ಫಿಡೆನ್ಸ್ ತೊಗೋಬೇಕು. ನಾವು ತೊಗೊಂಡು ಮಾತಾಡಿ ಅಲ್ಲೇ ಬಗೆಹರಿತು. ನಾವು ಎಥಿಕ್ಸ್ ಕಮಿಟಿ ನಾನು ಕರೆದು ಕುಂತು ಮಾತಾಡಿ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬೇಕಂತ ಐತದು. ಬಟ್ ಅದನ್ನು ನಾವು ನೋಡಿ ಒಟ್ಟಿನ ಮೇಲೆ ಅದು ಸರಿಪಡಿಸುವಂಥ ಕೆಲಸವನ್ನು ಮಾಡ್ತೀವಿ.
ಇವಾಗ ಕಾಮಗಾರಿ ಇವಾಗ ಮಾಡ್ತಿದಾರೆ.
ಅಗತ್ಯ ಇಲ್ಲ ಅಂದ್ರೆ ನೋಡಿ, ಅಗತ್ಯ ಯಾವಾಗಿರಲಿಲ್ಲ. 19ನೇ ತಾರೀಕಿನ ಒಳಗಿದ್ರೆ ಅಗತ್ಯ ಇಲ್ಲ. 19 ತಾರೀಕು ನಂತರ ಬಂದ್ರೆ ಈಗ ನಾನು ಕುತ್ಕೊಳ್ಳೋಕ್ಕಾಗೋದಿಲ್ಲ, ಇಬ್ಬರನ್ನ ಕರೆಯೋಕ್ಕಾಗೋದಿಲ್ಲ ನನಗೆ. ಎಥಿಕ್ಸ್ ಕಮಿಟಿ ಇರೋದೇ ನಮ್ಮಲ್ಲಿ ಅದ್ರ ಸಲುವಾಗಿ. ಎಥಿಕ್ಸ್ ಕಮಿಟಿ ಅವಶ್ಯಕತೆ ಇಲ್ಲ. ಈಗ ಅವಶ್ಯಕತೆ ಮತ್ತು ಇಬ್ಬರದ್ದು ಯಾರ ಬಗ್ಗೆ ಇರ್ತದೆ? ಅವರು ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ಇವ್ರು ಅವ್ರ ಮೇಲೆ ಕಂಪ್ಲೇಂಟ್. ಆ ಕಂಪ್ಲೇಂಟ್ ಸ್ಟಡಿ ಮಾಡೋರು ಬೇಕಲ್ಲ, ಒಬ್ಬರೇ ಸ್ಟಡಿ ಮಾಡೋಕ್ಕಾಗೋದಿಲ್ಲ. ಸದನಾರು ಬೇರೆ, ಅವ್ರು ನಾಲ್ಕು ಮಂದಿ ಕೂತ್ಕೊಂಡು ಸ್ಟಡಿ ಮಾಡಿ ಅದನ್ನೆಲ್ಲ ಮಾಡಿ ಅದನ್ನು ಕೊಡಬೇಕು. ಅವ್ರು ರಿಪೋರ್ಟ್ ಕೊಡ್ತಾರೆ, ಆ ರಿಪೋರ್ಟನ್ನು ನಾವು ಸದನ ಪೇಸ್ ಮಾಡ್ತೀವಿ, ಸದನ ಒಪ್ಪಿಗೆ ತೊಗೊಳ್ತೀವಿ ಇಷ್ಟ. ಅಂದ್ರೆ ಡೆವಲಪ್ಮೆಂಟ್ ಆದದಕ್ಕೆ ಎಥಿಕ್ಸ್ ಕಮಿಟಿ.
ರಾಜ್ಯಸಭೆ.